ಸ್ವಂತ ತಯಾರಿಕೆ ಮಿಲಾವು ಕತ್ತಿಗಳು. ಏನದು ಮಿಲಾವು?
ಮಿಲಾವ್ ಅಂದ್ರೆ ಒಂದು ಕಬ್ಬಿಣವನ್ನು ಅದನ್ನು ಬಿಸಿ ಮಾಡಿ ಅದನ್ನು ಚಂದ ಗುದ್ದಿ ಅದಕ್ಕೆ ಒಳ್ಳೆ ನೀರಿನ ಟೆಂಪರ್ ಅಂಶ ಕೊಡುವಂತ ಕತ್ತಿಗಳು ಮಿಲಾವು. ಕೃಷಿ ಮೇ ಕೃಷಿ ಮಾಡುವಂತ ಕತ್ತಿಗಳು ಹಾಗೂ ಈಗ ಅಡಿಗೆ ಮನೆಗಳಿಗೆ ಆಗುವಂತ ಪಾತ್ರೆಗಳು. ಮತ್ತೆ ವಿಶೇಷವಾಗಿ ಏನಂದ್ರೆ ನಮಗೆ ಕಾಡು ಪ್ರದೇಶದಲ್ಲಿ ಕೆಲಸ ಮಾಡೋರಿಗೆ ಅಂತ ಮಂಡಗತ್ತಿಗಳು, ಬಾಳೆ ಕಡಿಯುವಂತ ಹಲಸಿನ ಇದಂದ್ರೆ ಪಾಡಕತ್ತಿ ಅಂತ ಹೇಳ್ತಾರೆ. ಅಂದ್ರೆ ಕೋಲ ಕಟ್ಟುವವರಿಗೆ ಮತ್ತೆ ಮನೆಯಲ್ಲಿ ಹೆಂಗಸರಿಗೆ ತರಕಾರಿ ಕೈಯಲ್ಲಿ ಕಟ್ಟು ಮಾಡುವ ಅಭ್ಯಾಸ ಇದ್ದವರಿಗೆ ಇದು ಒಳ್ಳೇದು. ಪುರಾತನ ಕಾಲದಲ್ಲಿ ಯೂಸ್ ಮಾಡುವಂತ ಕತ್ತಿಗಳು. ಆ, ಮೊದಲೆಲ್ಲ ಇಂಥ ಅರ್ಧ ಕತ್ತಿಯಲ್ಲಿ ಶೇವಿಂಗ್ ಮಾಡುವಂತ ಕಾಲ ಇತ್ತು ಒಂದು ಕಾಲದಲ್ಲಿ, ಅದು ಈಗ ಇಲ್ಲ. ಈಗ ಎಲ್ಲ ಎರಡು ರೂಪಾಯಿ ಬ್ಲೇಡ್ ಅಲ್ಲಿ ಕೆಲಸ ಮುಗಿತು. ಒಂದೊಂದು ಕತ್ತಿಗೆ ಒಂದೊಂದು ಬಾಮ ಬರುತ್ತೆ. ಈಗ ಸುಳ್ಯ ಕತ್ತಿ ಒಂದು ಬಾಮ ಇರುತ್ತೆ, ಅದರ ರೂಪ ಒಂದು ತರ ಇರುತ್ತೆ. ಪುತ್ತೂರು ಕತ್ತಿ ಅದರ ಒಂದು ರೂಪ ಒಂದು ತರ ಇರ್ತದೆ. ಮತ್ತೆ ಈ ಕಡೆ ಕೇರಳ ಕಡೆ ಅದು ಬೇರೆನೆ, ಅದು ನಮ್ಮ ವೆಹಿಕಲ್ ಅಂತ ಹೇಳ್ತಾರೆ. ಮಾಂಸದ ನಂಚಿನ ಕತ್ತಿ ಲೇಡೀಸ್ ಯೂಸ್ ಮಾಡ್ಕೊಂತ ಕೋಳಿಗಳು ಮತ್ತೆ ಹಂದಿ ವ್ಯಾಪಾರ ಮಾರಾಟ ಅವರು ಇದಕ್ಕೆ ಆಗುತ್ತೆ.
ಹಾ, ನಾಲ್ಕು ಕೆಜಿಯ ಕತ್ತಿ ಇದು.
ಮತ್ತೆ ಅದು ಮೆಟ್ಟುಗಳು. ಈ ಹಳೆ ಕಾಲ ಗುತ್ತು ಮನೆ ಅಂತ ಹೇಳ್ತಾರೆ ಅವರು. ಇದು ಮನೆಯಲ್ಲಿ ಹಲಸಿನಕಾಯಿ ಕೊಡ್ಲಿಕ್ಕೆ ಅಂದ್ರೆ ಇದು daivastana ಕೂಡ ಯೂಸ್ ಆಗುವಂತ ಕತ್ತಿಗಳು, ಮೆಟ್ಟು ಕತ್ತಿಗಳು.
ನೋಡಿ, ಇದು ಟಯರ್ ಇದ್ದು ರಬ್ಬರ್ ಹಿಡಿ. ಬಹಳ ವಿಶೇಷವಾಗಿ ಇಲ್ಲಿ ಕೆಲವೊಂದು ಕತ್ತಿಗಳು ಗಮನ ಸೆಳೀತಾ ಇದೆ. ಇದರ ಹಿಡಿ ಮತ್ತು ಕತ್ತಿ ಎರಡೂ ಕೂಡ ಬಹಳ ವಿಶೇಷವಾಗಿ ಕಂಡು ಬರ್ತಾ ಇದೆ ಅನ್ನುವಂತ ಕಾರಣಕ್ಕಾಗಿ
ಇದು ಇಲ್ಲಿ ಅವರು ತಲ್ವಾರ್ ಅಂತ ಹೇಳ್ತಾರೆ, ಜಾಗ್ರತೆ ಮಾಡುವಂತ ಕತ್ತಿಗಳು.
ಜಾಗ್ರತೆ ಮಾಡುವಂತ ಕತ್ತಿ ಇದು.
ಇದೆಲ್ಲ ಈಗ ಸಿಗೋದು ಬಾರಿ ಕಮ್ಮಿ. ಅದು ನಮ್ಮ ಈ ನಮ್ಮೊಂದು ಇದರಲ್ಲಿ ಬರ್ತಾ ಇದೆ. ಇದು ಆಯಿಲ್ ಟೆಂಪರ್ ಅಂದ್ರೆ ಇದು ಇದಕ್ಕೆ ನೀರಿನ ಟೆಂಪರ್ ಇರೋದಿಲ್ಲ, ಇದು ಆಯಿಲ್ ಟೆಂಪರ್ ಇಂದ ತಯಾರು ಮಾಡುವಂತದ್ದು.
ಅಂದ್ರೆ
ಇದೆಲ್ಲ ಮಿಲಾವು ಪಾತ್ರೆ ಅಂತ ಹೇಳ್ತಾರೆ. ಅಂದ್ರೆ ಅವರು ವಾಶ್ ಮಾಡಿದ ನಂತರ ಚಂದ ತೊಳೆದು ಎಣ್ಣೆ ಹಚ್ಚಿ ಇಡ್ಬೇಕು. ಮತ್ತೆ ಆಪ ಓಡ್ ರೊಟ್ಟಿ ಮಾಡುವಂತದ್ದು ಇದೆ. ಮೀಡಿಯಂ ಸೈಜ್ ಗ್ಯಾಸ್ಗೆ ಒಳಗೆ ಎರಡಕ್ಕೆ ಯೂಸ್ ಆಗುವಂತದ್ದು.
ಹಾ, ಒಳ್ಳೆ ಇದು ಇದೆಂತ?
ಇದು ರೊಟ್ಟಿ, ಚಪಾತಿ, ಆಮ್ಲೆಟ್, ಮೀನು ಫ್ರೈ.
ಮೊನ್ನೆ ನೋಡಿ ಹೋಗಿದ್ದೆ, ಮನೆಯವರು ಬಂದು ತಗೊಳ್ಳುವ ಅಂತ.
ಹಾ, ಅದು ಯಾಕೆ ನೋಡಿ, ಮೊನ್ನೆ ನೋಡಿ ಹೋಗಿದ್ರಂತೆ, ನೀವು ಬರದೆ ತಗೊಳ್ಳೋಂಗಿಲ್ಲ. ಈ ಕತ್ತಿ ಬರದೆ ತನ್ನ ಒಂಚೂರು ಜೋರ ಜಾಗ್ರತೆ ಹೊಡೋದ.
ಅಡಿಗೆ ಮಾಡುದು ನಾವಲ್ಲ.
ಹ್ಮ್, ರೆಡಿ ದಾಯ್ತೆ ಕಾಪುಣೊಂದು
ಈ ಕತ್ತಿ ಎಡ್ಡೆ ಉಂಟು. ಕೋರಿ ಪಂಜಿ ಕೊಯ್ಯರ ಅಂತ ಉಪಯೋಗ ಆಪುಂಡು.
ಬನಾನ ಎಡ್ಡೆ ಉಂಟಪ್ಪ.
ದೆತನ್ಗಂದ ಆಪುಣ ಏನ ಬದಾರ
ಎಂಕುಂಡು ಮುರಾನಿ ಕೊಂಡೋಯಿನ. ಬುಧಾರ ಎಂಚಿನ ಕುಂತಿದ್ದು ಎಣ್ಣ ಕಮಲ.
ಈರ್ನ. ಹಾ, ಮಹತೋಬರ ಮಹಾಲಿಂಗೇಶ್ವರನ ಜಾತ್ರೆಯಲ್ಲಿ ಬಹಳ ವಿಶೇಷವಾಗಿ ಗಮನ ಸೆಳೆಯುವಂತಹ ಒಂದು ಸ್ಟಾಲ್ ಇದ್ರೆ ಅದು ಸ್ವಂತ ತಯಾರಿಕೆ ಮಿಲಾವು ಕತ್ತಿಗಳು. ಅದು ನಮ್ಮಲ್ಲಿ ಅಂದ್ರೆ ಪುತ್ತೂರು, ಸುಳ್ಯ, uppinangady, ಬೆಳ್ತಂಗಡಿ ಇಲ್ಲಿಯ ಕತ್ತಿ ಹಾಗೂ ತೋಟ್ರೆ ಚೂರಿಗಳು ರಿಟೇಲ್ ಮತ್ತು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಅನ್ನುವಂಥದ್ದು. ಈ ಮಾಂಸ ಕಟ್ ಮಾಡುವಂಥದ್ದು ಇರ್ಬೋದು ಅಥವಾ ಬಹಳ ಮರ ಕಟ್ ಮಾಡುವಂತ ಕತ್ತಿಗಳು ಇಲ್ಲಿ ಲಭ್ಯ ಇದೆ ಅನ್ನುವಂಥದ್ದು. ಬಹಳ ವಿಶೇಷವಾಗಿ ಇಲ್ಲಿ ಕೆಲವೊಂದು ಕತ್ತಿಗಳು ಗಮನ ಸೆಳೀತಾ ಇದೆ. ಬಹಳಷ್ಟು ಜನ ಇಂಥ ಕತ್ತಿಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಇದರ ಹಿಡಿ ಮತ್ತು ಕತ್ತಿ ಎರಡೂ ಕೂಡ ಬಹಳ ವಿಶೇಷವಾಗಿ ಕಂಡು ಬರ್ತಾ ಇದೆ ಅನ್ನುವಂಥ ಕಾರಣಕ್ಕಾಗಿ ಈ ಇಂಥ ಕತ್ತಿಗಳನ್ನು ತೋರಿಸಿದ ಕೂಡಲೇ ಇದು ಬೇರೆ ಅಲ್ಲ, ಇದು ಮಿಲಾವಿನ ಕತ್ತಿಗಳು ಅನ್ನುವಂಥದ್ದನ್ನ ತೋರಿಸುವುದಕ್ಕಾಗಿ ನಿಮಗೆ ಇಲ್ಲಿ ಬಂದಿದ್ದೇವೆ ನಾವು. ಮಿಲಾವ್ ಚೂರಿ, ಹರದ ಚೂರಿ, ಆಯಿಲ್ temple ಆಯಿಲ್ temple ಕತ್ತಿಗಳು ಹೋಲ್ಸೇಲ್ ದರದಲ್ಲಿ ದೊರೀತದೆ ಅಂತ. ಒಂದು ಕಡೆ ಕತ್ತಿಗಳಾದ್ರೆ ಮತ್ತೊಂದು ಕಡೆ ನೋಡಿ ಹೀಗೆ ಮಾಂಸ ಕಟ್ ಮಾಡುವಂತ ಇದಕ್ಕೆ ಅಂತ ಹೇಳುದು ಚಾಪರ್, ಚಾಪರ್ ಇದೆ. ಈಗ ಅವ್ರ ಹತ್ರ ಕೇಳುವ ಏನೆಲ್ಲ ಇದೆ ಅಂತ. ಸರ್ ನಮಸ್ತೆ, ಏನೆಲ್ಲ ಇದೆ
ನಮ್ಮಲ್ಲಿ ಸರ್ ಕೃಷಿ ಮೇ ಕೃಷಿ ಮಾಡುವಂಥ ಕತ್ತಿಗಳು ಹಾಗೂ ಈಗ ಅಡಿಗೆ ಮನೆಗಳಿಗೆ ಆಗುವಂಥ ಪಾತ್ರೆಗಳು, ಮತ್ತೆ ವಿಶೇಷವಾಗಿ ಏನಂದ್ರೆ ನಮಗೆ ಕಾಡು ಪ್ರದೇಶದಲ್ಲಿ ಕೆಲಸ ಮಾಡೋರಿಗೆ ಅಂತ ಮಂಡಗತ್ತಿಗಳು, ಬಾಳೆ ಕಡಿಯುವಂಥ, ಹಲಸಿನ ಕಡಿಯುವಂಥ.
ಈಗ ನಂಗೆ ಎಲ್ಲ ನೀವು ಒಮ್ಮೆ ತೋರಿಸಿ ಯಾವ್ದು ಯಾವ್ದು ಕತ್ತಿ ಅಂತ.
ನೋಡಿ ಸರ್, ಇದು ಬಂದು ಈ ಒಂದು ಬ್ಲೇಡ್ ಕತ್ತಿಗಳು ಅಂತ ಹೇಳೋದು ಏನಂದ್ರೆ, ಇದು ತರಕಾರಿ ಹೆಂಗಸರಿಗೆ ಮನೆಯಲ್ಲಿ ಸುಲಭವಾಗಿ ಕೆಲಸ ಮಾಡಿ, ಅಂದ್ರೆ ಮನೆ ಮೆಟ್ಟು ಕತ್ತಿಯಲ್ಲಿ ಕೆಳಗೆ ಕೂತು ಕೆಲಸ ಮಾಡೋಕ್ಕಿಂತ ಬದಲು ಇದರಲ್ಲಿ ನಿಂತುಕೊಂಡು ಟೇಬಲ್ ಅಲ್ಲಿ cut ಮಾಡ್ಲಿಕ್ಕೆ.
ಹಾ, check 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 check.
ಹ್ಮ್ S, ಹಾಗೆ ಇದು ಆದ್ರೆ ಬರುವಂತದ್ದು.
ಹ್ಮ್ ಹಾ
ಮತ್ತೆ ಆ ಅಂತ ಚೂರಿಗಳಲ್ಲಿ ನಾನಾ ರೂಪ ಚೂರಿಗಳು ಇದಾವೆ ಇಲ್ಲಿ.
ಹಾ ಹಾ ಯಾವ್ದೆಲ್ಲ
Blade H R C blade ಅಂತ ಬರುತ್ತೆ.
ಇದೆಂತ?
ಇದಂದ್ರೆ ಪಾಡಕತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕೋಲ ಕಟ್ಟುವವರಿಗೆ ಮತ್ತೆ ಮನೆಯಲ್ಲಿ ಹೆಂಗಸರಿಗೆ ತರಕಾರಿ ಕೈಯಲ್ಲಿ ಕಟ್ಟು ಮಾಡುವ ಅಭ್ಯಾಸ ಇದ್ದವರಿಗೆ ಇದು ಒಳ್ಳೇದು.
ಹಾ ಓಕೆ.
ಮತ್ತೆ ಮತ್ತೆ ಇದು ಫೈಲ್ ಕತ್ತಿ ಅಂತ ಹೇಳ್ತಾರೆ. ಇದು ಪುರ ಇದು ಫೈಲ್ ಕತ್ತಿಗಳು, ಪುರಾತನ ಕಾಲದಲ್ಲಿ ಯೂಸ್ ಮಾಡುವಂತ ಕತ್ತಿಗಳು.
ಹಾ ಫೈಲ್ ಕತ್ತಿ ಅಂದ್ರೆ
ಇದು ಈಗ ಸುಮ್ಮ ಯಾರಿಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ ಇದರ ಬಗ್ಗೆ.
ಓಕೆ,
ಆದ್ರೆ ಇದು ಬಂದು ಗ್ಯಾರಂಟಿ ಮಾಲ್ ಅಂತ ಹೇಳ್ತಾರೆ. ಅಂದ್ರೆ ಗ್ಯಾರಂಟಿ ವಸ್ತುಗಳಿದೆಲ್ಲ. ಆ ಮೊದಲೆಲ್ಲ ಇಂಥ ಅರ್ಧ ಕತ್ತಿಯಲ್ಲಿ ಶೇವಿಂಗ್ ಮಾಡುವಂತ ಕಾಲ ಇತ್ತು ಒಂದು ಕಾಲದಲ್ಲಿ.
ಗ್ಯಾರಂಟಿ ವಸ್ತುಗಳು.
ಅದು ಈಗ ಇಲ್ಲ. ಈಗ ಎಲ್ಲ ಎರಡು ರೂಪಾಯಿ ಬ್ಲೇಡಲ್ಲಿ ಕೆಲಸ ಮುಗೀತದೆ.
ಕೆಲಸ ಮುಗೀತ. ಇದು
ಅದು ಅದರಲ್ಲೇ ದೊಡ್ಡದು ದೊಡ್ಡದು ಅದು ಕೂಡ ಅಷ್ಟೇ.
ಇದರಲ್ಲೇ ದೊಡ್ಡದು. ಅದು ಅದು
ಇದು ಮೀಡಿಯಂ, ಅಂದ್ರೆ ಹೆಂಗಸರು ಮನೆಯಲ್ಲಿ ಕಾಯಿ ಹೊಡಿಲಿಕ್ಕೆ, ಆನಂತರ ಬೊಂಡ ಕಡಿಲಿಕ್ಕೆ, ಆನಂತರ ಇದೆಲ್ಲ ಮೀನು, ವೆಜಿಟೇಬಲ್, ನಾನ್ ವೆಜ್ ಎಲ್ಲ ಇದಕ್ಕೆ ಯೂಸ್ ಬರುತ್ತೆ.
ಹ್ಮ್ ಇದು ಬರುತ್ತೆ.
ಹ್ಮ್
ಅಂತದ್ದು ಕತ್ತಿಗಳನ್ನು ತೋರಿಸಿ ಸ್ವಲ್ಪ, ಎಂತೆಲ್ಲ ಉಂಟು ಅಂತ.
ಇದು ನೋಡಿ ಸರ್, ಇದು ಒಂದು ರೂಪ ಅಂತ ಹೇಳ್ತಾರೆ ಈ ಕತ್ತಿಗೆ. ಒಂದೊಂದು ಕತ್ತಿಗೆ ಒಂದೊಂದು ಬಾಮ ಬರುತ್ತೆ.
ಹ್ಮ್
ಈಗ ಸುಳ್ಯ ಕತ್ತಿ ಒಂದು ಬಾಮ ಇರುತ್ತೆ, ಅದರ ರೂಪ ಒಂದು ತರ ಇರುತ್ತೆ.
ಹ್ಮ್
ಪುತ್ತೂರು ಕತ್ತಿ ಅದರ ಒಂದು ರೂಪ ಒಂದು ತರ ಇರ್ತದೆ. ಮತ್ತೆ ಈ ಕಡೆ ಕೇರಳ ಕಡೆ ಅದು ಬೇರೆನೆ, ಅದು ನಮ್ಮ ವೈಕಲ್ ಅಂತ ಹೇಳ್ತಾರೆ ನೋಡಿ.
ಹ್ಮ್
ಮತ್ತೆ ಇದೊಂದು, ಇದಂದ್ರೆ ಇದು ಮಾಂಸಕ್ಕಾಗುವಂಥದ್ದು,
ಹ್ಮ್ ಅಂದ್ರೆ ಈ ಬಲ ಅಲ್ಪ ಬೇರೆದಡಿ, ಈ ಅಲ್ಪ ಪುಲಿ ಅಲ್ಲ.
ಮಾಂಸದ ನಂಚಿನ ಕತ್ತಿ, ಲೇಡೀಸ್ ಯೂಸ್ ಮಾಡ್ಪುನಂಚಿನ.
ಹಾ ಹಾ
ನೆಟ್ಟು ಒಂಜಿ ನಂಬರ್ ಹಿಡಿದು ಪತ್ತು ನಂಬರ್ ಮುಟ್ಟ ಬರ್ಪುಂಡು.
ಹಾ ಎಸ್, ಇದು ಇದು ಈ ಕಡೆ.
ಇಂದು ಪೂರ ಮಿಲಾವದನೆ. ಬೊಕ್ಕ ಇಂದು ನಮ್ಮ ತೋಟದಕ್ಲೆಗ್, ತೋಟಗಾರಿಕೆ ಕೃಷಿ ದಕ್ಲೆಗ್ ಪಂತಿ ಬಿರಿಯರೆ ತಪ್ಪುಗು ಆಪುನಂಚಿನ ಇಂದು ಪಜಿರ್ಗ್ ಆಪುನ ತಪ್ಪುಗು ಆಪುನ ಅನ್ಪೇರು.
ಹಾ ಹಾ ಹಾ
ಕೆಲವು ದಿಕ್ಕುಡು ಕೆಲವು ನಮ್ಮನೆ ಭಾಷೆ ಮನ್ಪೇರು ಐಕ್.
ಹಾ ಓಕೆ, ಪರ್ದ ಕತ್ತಿ.
ಅಂದ್ರೆ ಒಟ್ಟು ಇಂದು ತೋಟದ ಬೆಲೆಗೆ ಆಪುನಂಚಿನ ಕತ್ತಿಗಳು. ಹಾ ಸರಿ, ಬೊಕ್ಕ ಯಾವುದು ಇದು ಅಂಗಡಿಗಳಿಗೆ, ಅಂಗಡಿಗೆ
ಇದು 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 ಅದು ಅದು ಹೇಳಿ. ಹಾ ಹಾ ಯಬ್ಬಾ. ಹಾ ಹಾ
ಅಂಗಡಿಗಳಿಗೆ ಮಾಂಸ. ಈಗಂದ್ರೆ ಟೈಸನ್ ಕೋಳಿಗಳು ಮತ್ತೆ ಹಂದಿ ವ್ಯಾಪಾರ ಮಾರಾಟ ಅವರು ಇದಕ್ಕೆ ಆಗುತ್ತೆ.
ಹಾ ಎಷ್ಟು ಬಾರ್ ಉಂಟಿದು?
ಕುರಿಗೆಲ್ಲ ಯೂಸ್ ಆಗುವಂತ ಕತ್ತಿಗಳು. ಅದು ನಾಲ್ಕು ಕೆಜಿ ತನಕ ಉಂಟು ಅದರಲ್ಲಿ.
ನಾಲ್ಕು ಕೆಜಿ.
ಹಾ, ಅದು ಒಂದರಿಂದ ನಾಲ್ಕು ಕೆಜಿ ತನಕ ಬರುತ್ತೆ.
ಹಾ.
ಮತ್ತೆ ಅದು ಮೆಟ್ಟುಗತ್ತಿ.
ನಾಲ್ಕು ಕೆಜಿಯ ಕತ್ತಿದು.
ಇದು ನಿಜವಾಗಿ ಮನೆ ಯೂಸಿಗೆ, ಅಂದ್ರೆ ಈ ಹಳೆ ಕಾಲ ಗುತ್ತು ಮನೆ ಅಂತ ಹೇಳ್ತಾರೆ ಅವರು.
ಹಾ
ಇದು ಮನೆಯಲ್ಲಿ ಹಲಸಿನಕಾಯಿ ಕೊಡ್ಲಿಕ್ಕೆ ಅಂದ್ರೆ ಅಂದ್ರೆ ಈ ಕತ್ತಿ ಒಂದು ರೂಪ ಚೇಂಜ್ ಇದೆ.
ಹಾ
ಅಂದ್ರೆ ಇದು daivastana ಕೂಡ ಯೂಸ್ ಆಗುವಂತ ಕತ್ತಿಗಳು, ಮೆಟ್ಟು ಕತ್ತಿಗಳು. ಇದು ಒಮ್ಮೆ ಫಿಕ್ಸ್ ಮಾಡಿದ್ರೆ ಮೂವತ್ತ್ ಮೂವತ್ತೈದು ವರ್ಷ ನಲವತ್ತು ವರ್ಷ ಬರುತ್ತೆ.
ನಲವತ್ತು ವರ್ಷ ಬರುತ್ತೆ.
ಇದು ಅದು ಕಲ್ಲಂಗಡಿ ಕಟ್ ಮಾಡ್ಲಿಕ್ಕೆ, ಮತ್ತೆ ಕೇಕ್, ಹಲ್ವಾ ಅಂತದೆಲ್ಲ ಕಟ್ ಮಾಡ್ಲಿಕ್ಕೆ, ಹಾ ಮತ್ತೆ ಮೀನೆಲ್ಲ ಕಟ್ ಮಾಡ್ಲಿಕ್ಕೆ ಆಗ್ತದೆ, ದೊಡ್ಡ ದೊಡ್ಡ ಮೀನೆಲ್ಲ.
ಇದೆಂತ? ಹಾ ಹಾ ಹಲ್ವಾ. ಓಕೆ, ಅದು
ಇದು ಮಂಡಗತ್ತಿ. ಮಂಡ ಇದಂದ್ರೆ ಮನೆಯಲ್ಲಿ ಕಾಯಿ ಹೊಡೆಯುವಂಥದ್ದು ಮಂಡಗತ್ತಿಗಳು.
ಮಂಡ್ಯ ಕತ್ತಿ. ಹಾ,
ಮತ್ತೆ ಬೇ ಚಿಕ್ಕ ಚಿಕ್ಕ ಕೆಲಸಗೆಲ್ಲ ಬರುತ್ತೆ, ಯೂಸ್ ಬರುತ್ತೆ.
ಚಿಕ್ಕ ಚಿಕ್ಕ ಕೆಲಸಕ್ಕೆಲ್ಲ ಬರ್ತದೆ. ಆಮೇಲೆ
ಇದು ಎಲ್ಲ ಇದಂದ್ರೆ ಮರ ಕಡಿ ಮೀಡಿಯಂ ಕತ್ತಿಗಳು ಅಂತ ಹೇಳ್ತಾರೆ. ಅಂದ್ರೆ ಮರ ಕಡಿಲಿಕ್ಕೆ, ಸೊಪ್ಪು ಕಡಿಲಿಕ್ಕೆ ಹಾಗೆಲ್ಲ.
ಓಕೆ. ಹಾ,
ಮತ್ತೆ ಅದು ಹುಲ್ಲಿನ ಕತ್ತಿಗಳು. ಇದು ಅದಕ್ಕಿಂತ ಸ್ವಲ್ಪ ಇದು ಚಾಪರ್.
ಓ ಅದು
ಅಂದ್ರೆ ಇದು ಟೈರ್ ಹಿಡಿ ಅಂತ ಬಂದಿದೆ, ಮರದ ಹಿಡಿ ಇಲ್ಲ ಇದಕ್ಕೆ, ಟೈರ್ ಹಿಡಿ ಬಂದ.
ಹಾ ಓ ಅಂದ್ರೆ ಹಿಡಿಯಲ್ಲಿ ಸಹ ಎರಡೆರಡು ವಿಧ ನೋಡಿ.
ಅಂದ್ರೆ ಈ ತರ ಒಂದು ಸ್ಪೆಷಲ್ ಅಂತ ಮಾಡುವುದು. ಎರಡು ಇದೆ.
ಇದು ಟಯರ್ ಇದ್ದು ರಬ್ಬರ್ ಹಿಡಿ, ಮರದ ಹಿಡಿ ಅಲ್ಲ. ಈ ಹಿಡಿ ನೋಡಿ, ಟಯರ್ ಹಿಡಿ. ಹಾ, ಹಾ ಮತ್ತೆ ಮತ್ತೆ
ಮತ್ತೆ ಅವು ಬಾನಲೆ
ಹಾ, ಅಲ್ಲ ಅಲ್ಲ, ಇದು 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 ಎರಡು ಹೇಳಿ, ಇದು ಮತ್ತೆ ಅದು.
ಇದು
ಇದು ತಲ್ವಾರ.
ಇದಂದ್ರೆ ಸರ್ ಇದು ತಲ್ವಾರ್ ಅಲ್ಲ, ಹೆಚ್ಚಿನ ಅಂಶ ಇದು ಇಲ್ಲಿ ಅವರು ತಲ್ವಾರ್ ಅಂತ ಹೇಳ್ತಾರೆ. ಬಟ್ ಇದು ಕಾನೂನು ಪ್ರಕಾರ ಇದು ತಲ್ವಾರ್ ಅಲ್ಲ. ಇದು ಇದು ಅಂದ್ರೆ ಕೃಷಿಕರಿಗೆ, ಅಂದ್ರೆ ಹಲಸಿನಕಾಯಿ ಕಡಿಲಿಕ್ಕೆ, ದೊಡ್ಡ ದೊಡ್ಡ ಹಲಸಿನಕಾಯಿ ಕಡಿಲಿಕ್ಕೆ, ಮತ್ತೆ ಬಲ್ಲೆ ಮುಳ್ಳು ಬಾಳೆ ಎಲೆ ಮರ ಕಡಿಲಿಕ್ಕೆ ಅಂತ ಇದು ಬರುವಂತ ಕತ್ತಿಗಳು.
ಓಕೆ,
ಹ್ಮ್.
ಬರುವಂತ. ಓಕೆ,
ಅಂದ್ರೆ ನಮ್ಮ ಕೈಗಳಿಗೆ ಮುಳ್ಳು ತಾಗುವಂತ ಜಾಗ್ರತೆ ಮಾಡುವಂತ ಕತ್ತಿಗಳು ಸರಿ.
ಜಾಗ್ರತೆ ಮಾಡುವಂತ ಕತ್ತಿ ಇದು.
ಇದು ಇದು ಮಂಡಗತ್ತಿ ಅಂತ ಹೇಳ್ತಾರೆ. ಅಂದ್ರೆ ಪುರಾತನ ಕತ್ತಿಗಳು ಇದೆಲ್ಲ.
ಹಾ,
ಇದೆಲ್ಲ ಈಗ ಸಿಗೋದು ಬಾರಿ ಕಮ್ಮಿ. ಆದ್ರೆ ನಮ್ಮ ಈ ನಮ್ಮೊಂದು ಇದರಲ್ಲಿ ಬರ್ತಾ ಇದೆ ಇದು. ಇದಂದ್ರೆ ನಿಮಗೆ ಮರ ಕಡಿಲಿಕ್ಕೆ, ಮಾಂಸಕ್ಕೆ, ಇಡೀ ತೆಂಗಿನಕಾಯಿ ಹೊಡಿಲಿಕ್ಕೆ ಎಲ್ಲ ಕೆಲಸ ಆಲ್ರೌಂಡರ್ ಕತ್ತಿಗಳು ಇದು.
ಆಲ್ರೌಂಡರ್ ಕತ್ತಿಗಳು. ಇದು ಸಹ ಅದರಲ್ಲೇ ದೊಡ್ಡದಾ?
ಆ, ಅದು ಅಂದ್ರೆ ಇದು ಆಯಿಲ್ ಟೆಂಪರ್ ಕತ್ತಿ ಅಂತ ಹೇಳ್ತಾರೆ.
ಎಂತ ಎಂತ ಅಂದ್ರೆ?
ಆಯಿಲ್ ಟೆಂಪರ್ ಅಂದ್ರೆ ಇದು ಇದಕ್ಕೆ ನೀರಿನ ಟೆಂಪರ್ ಇರುವುದಿಲ್ಲ, ಇದು ಆಯಿಲ್ ಟೆಂಪರ್ ಇಂದ ಬ- ತಯಾರು ಮಾಡುವಂಥದ್ದು.
ಹಾ,
ಇದೆಲ್ಲ ಸ್ವಲ್ಪ ಜಾತಿ ಮರಗಳು, ಒಳ್ಳೆ ಜಾತಿಗಳ ಮರಗಳು, ಆ ಮರಗಳು.
ಒಳ್ಳೆ ಜಾತಿ ಮರಗಳೆಲ್ಲ ಹಾಕಿ ಹಿಡಿ ಮಾಡುದು.
ಹ್ಮ್
ಹಾ, ಈಗ ನಿಮ್ಮದು ಈ ಕಡೆದ್ದು ಕೆಲವು ವಸ್ತುಗಳು, ಲೇಡೀಸ್ ಫೇವರಿಟ್.
ಲೇಡೀಸ್ ಆ ಒಗ್ಗರಣೆ ಸೌಟು ಮಿಲಾವು ಪಾತ್ರೆ ಅಂತ ಹೇಳ್ತಾರೆ.
ಹಾ
ಹೆಚ್ಚಿನ ಅಂಶ ಅಂದ್ರೆ ಇದು ನಿಮಗೆ ಡೈರೆಕ್ಟ್ ಕಬ್ಬಿಣದಲ್ಲಿ ಯೂಸ್ ಆಗುವಂಥದ್ದು. ಇದಕ್ಕೆ ಮಣ್ಣು ಮಿಕ್ಸ್ ಇಲ್ಲ, ಮತ್ತೆ ಇದಕ್ಕೆ ರೆಸ್ಟ್ ಬರುವಂಥ ಪದ್ಧತಿ ಇಲ್ಲ. ರೆಸ್ಟ್ ಬರೋದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಅಂದ್ರೆ ಅವರು ವಾಶ್ ಮಾಡಿದ ನಂತರ ಚಂದ ತೊಳೆದು ಎಣ್ಣೆ ಹಚ್ಚಿ ಇಡಬೇಕು, ಎಣ್ಣೆ ಹಚ್ಚಿ ಇಡತಕ್ಕದ್ದು.
ಹಾ, ಯಾವ್ದಕ್ಕೆಲ್ಲ?
ಇದು ಇದು ಈ ಪಾತ್ರೆ ಎಲ್ಲ ಪಾತ್ರೆಗಳಿಗೆ ಅಷ್ಟೇ.
ಹಾ, ಯಾವ್ದೆಲ್ಲ ಉಂಟು ನಿಮ್ಮ ಹತ್ರ ಪಾತ್ರೆ?
ಇದರಲ್ಲಿ ಒಗ್ಗರಣೆ ಸೌಟಿದೆ, ಮತ್ತೆ ಅಪ್ಪ ಓಡ್ ರೊಟ್ಟಿ ಮಾಡುವಂಥದ್ದಿದೆ, ಮತ್ತೆ ಅಪ್ಪ ಏಳು ಗುಂಡಿದೆ.
ಹಾ, ಅಪ್ಪದ್ದು ಅಪ್ಪ ತೋರಿಸಿ ಒಂದು, ಬಾರಿ ಫೇವರಿಟ್ ಇಲ್ಲ ಎಲ್ಲರಿಗೂ ಅಪ್ಪದ್ದು.
ಅಪ್ಪದು
ಹಾ, ಅದು.
ನೋಡಿ, ಇದು ಅಪ್ಪ.
ಹಾ
ಇದಂದ್ರೆ ಮೀಡಿಯಂ ಸೈಜ್, ಗ್ಯಾಸಿಗೆ ಒಳಗೆ ಎರಡಕ್ಕೆ ಯೂಸ್ ಆಗುವಂಥದ್ದು.
ಹಾ ಹಾ
ಏಳು ಗುಂಡಿ ಬರುತ್ತೆ. ಇದರಲ್ಲಿ ದೊಡ್ಡ ದೊಡ್ಡದು ಕೂಡ ಬರುತ್ತೆ, ಒಂಬತ್ತು ಹನ್ನೆರಡು ನೂರ ಎಂಟು ತನಕ ಬರುತ್ತೆ ಇದರಲ್ಲಿ.
ಬರುತ್ತೆ. ಆಮೇಲೆ ಒಂದು ಒಳ್ಳೆ ಇದು ಇದೆಂತ?
ಇದು ರೊಟ್ಟಿ, ಚಪಾತಿ, ಆಮ್ಲೆಟ್, ಮೀನು ಫ್ರೈ ಈ ಥರ ಮಾಡುವಂಥದ್ದು.
ಹಾ, ರೊಟ್ಟಿ, ಚಪಾತಿ, ಆಮ್ಲೆಟ್, ಮೀನ್ ಫ್ರೈ.
ಹಾಂ ಹಾಂ ಹಾಗೆ.
ಓಕೆ, ದೋಸೆಗೆ ಆಗುದಿಲ್ಲ. ದೋಸೆದು ಕೊಡಿ ಅದು. ಎಸ್ ನೋಡಿ, ದೋಸೆಗೆ ಬೇರೆ.
ಇದು ಇದು ದೋಸೆ ಮಾಡುವಂಥದ್ದು.
ಆಮೇಲೆ
ಅಂದ್ರೆ ಅಕ್ಕಿ ಐಟಮ್ಗಳು ಯಾವ್ದು ಮಾಡಿದ್ರು ಮಾಡ್ಬೋದು ಇದರಲ್ಲಿ, ದೋಸೆ ಐಟಮ್.
ಹಾ ಹಾ ಅದೆಂತ?
ಇದು ತವಾ ಫ್ರೈ, ಕುಂದಾಪುರ ಸ್ಟೈಲ್.
ಕುಂದಾಪುರ ಸ್ಟೈಲ್, ಕರಾವಳಿ ಭಾಗ.
ಹಾಂ, ಆ ಕಡೆ ಕರಾವಳಿ ಭಾಗದಲ್ಲಿರುವಂಥ ಇದು.
ಹಾ
ಅಂದರೆ ಇದು ನಿಮಗೆ ಚ ಮೀನು ಫ್ರೈ ಮಾಡಲಿಕ್ಕೆ, ಮತ್ತು ಚಪಾತಿ, ಉರ್ದು ದೋಸೆ ಮಾಡ್ಬೋದು, ನೀರು ದೋಸೆ.
ಉರ್ದು ದೋಸೆ, ನೀರು ದೋಸೆ. ಹ್ಮ್.
ಇದು ಆಪ ಓಟು ಫಲ ಮಾಡುವಂಥದ್ದು. ಇದು ಮಣ್ಣಿನ ಚಟ್ಟಿಯಲ್ಲಿ ಮೊದಲೆಲ್ಲ ಬರ್ತಾ ಇತ್ತು. ಮತ್ತೆ ಈಗೆಲ್ಲ NonStick ಜಾಸ್ತಿ ಆದ ಕಾರಣದಿಂದ ರೋಗಗಳು ಜಾಸ್ತಿಯಾಗಿ ಇದನ್ನೀಗ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಎಲ್ಲರೂ.
ಈಗ NonStick ಜಾಸ್ತಿ ಇತ್ತಲ್ಲ, ಈಗ ಇದನ್ನ ಜಾಸ್ತಿ ತಗೊಳ್ತಾರ
ಇದು ಮಣ್ಣಿನದಲ್ಲಿ ತಿಂದ್ರೆ ಒಳ್ಳೇದು ಮನುಷ್ಯರಿಗೆ. ಅಂದ್ರೆ ನಿರೋಧ ಶಕ್ತಿ ಜಾಸ್ತಿ ಕೊಡುವಂಥ ಪಾತ್ರೆಗಳು.
ಮನುಷ್ಯರಿಗೆ? ಓಕೆ,
ಕಬ್ಬಿನ ಅಂದ್ರೆ ತಮಾಷೆ ಇಲ್ಲ, ಅಂದ್ರೆ ಅದು ನಿರೋಧ ಶಕ್ತಿ ಕೊಡುವಂಥ ಪಾತ್ರೆಗಳು. ನಿಮ್ಮ ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲೇ ಇದೆ ಅದು.
ಹೌದಾ?
ಹಾ, ಮತ್ತೆ ಇದೆಲ್ಲ ಬಾಂಡ್ಲಿ, ಇದೆಲ್ಲ ಬಾಂಡ್ಲಿ ಎಣ್ಣೆ ಕಾಯಿಸುವಂಥದ್ದು.
ಹಾ, ಮತ್ತೆ ದೊಡ್ಡ ದೊಡ್ಡ ಬಾಣಲೆ ಎಲ್ಲ ಇಟ್ಟಿದ್ದೀರ. ಹಾ, ಎಣ್ಣೆ ಕಾಯಿಸ್ಲಿಕ್ಕೆ.
ಹ್ಮ್ ಇದಂದ್ರೆ ನಿಮಗೆ ಕೆಳಗೆ ಬಿದ್ದರೆ ಒಡೆಯೋದಿಲ್ಲ, ಆದ್ರೆ ಒಳ್ಳೆ ಥಿಕ್ನೆಸ್ ಇದೆ ಅದಕ್ಕೆ.
ಹಾ, ಓಕೆ, ಇದು
ಇದು ಅದೇ, ಅದು ಸೇಮ್ ಇಡೀ ಇದೆ ಅದಕ್ಕೆ.
ಸೇಮ್. ಇದಕ್ಕೆ ಹಿಡಿ ಇದೆ, ಅದಕ್ಕೆ ಹಿಡಿ ಇಲ್ಲ.
ಹೌದೌದು ಸರಿ.
ಹಾ.
ನಮ್ಮಲ್ಲಿ ಚಾಕುಗಳು ನೂರರಿಂದ ಸಾ ಎಷ್ಟು ಒಳ್ಳೆ ಚಾಕು, ಬ- ಅರ್ಧ ಚಾಕು ಅಂದ್ರೆ ಹತ್ತು ನಂಬರ್ ಚಾಕು ಬರುತ್ತೆ.
ಹ್ಮ್ ಹ್ಮ್
ಇದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಎಲ್ಲ ಬರುತ್ತೆ. ಇದಕ್ಕೆ ಇನ್ನೂರು ಬರುತ್ತೆ.
ಸಾವಿರದ ಇನ್ನೂರು ಅದಕ್ಕೆ. ಹಾ
ಮತ್ತೆ ನಮ್ಮ ಕೃಷಿ ಕತ್ತಿಗಳು, ಹುಲ್ಲಿಗೆ ಅಂತ ಕತ್ತಿ ಉಂಟಲ್ಲ, ಐನೂರೈವತ್ತಿಂದ ಸಾವಿರದ ಮುನ್ನೂರೈವತ್ತು ತನಕ ಬರುತ್ತೆ ಅದರಲ್ಲಿ.
ಹಾ ಸಾವಿರದ ಮುನ್ನೂರ ಐವತ್ತು ತನಕ ಬರ್ತದೆ.
ಚಾಪರಲ್ಲಿ ಈ ಮಾಂಸ ಕಡಿಯುವ ಕತ್ತಿಗಳಲ್ಲಿ ಒಳ್ಳೆ ಕ್ವಾಲಿಟಿ ಕತ್ತಿ ಆದರೆ ಅದು ಏಳ್ನೂರೈವತ್ತಿಂದ ಒಂದೂವರೆ ಸಾವಿರ ತನಕ ನಾವು ಲಾಸ್ಟ್ ಮಾಡಿದ್ದೇವೆ.
ಹಾ ಹ್ಮ್
ಅಲ್ಲ, ಹಾಗೆ ದೊಡ್ಡದ್ರಲ್ಲಿ ದೊಡ್ಡದು ಬೇಕಾದರೆ ಸ್ವಲ್ಪ ಜಾಸ್ತಿ ಆದರೆ ನಾವು ರೆಡಿ ಮಾಡಿ ಕೊಡುವಂಥದ್ದು.
ರೆಡಿ ಮಾಡಿ ಕೊಡುವಂಥದ್ದು.
ಹ್ಞೂ ಇದು ನಮಗೆ ಅಂದರೆ ಈಗ ಸ್ವಲ್ಪ ಬೇರೆ ಬೇರೆ ಕಡೆ ಹುಡುಗರಿಂದೆಲ್ಲ ಆಗುತ್ತೆ ನಮಗೆ.
ಈಗ ಎಲ್ಲಿ ರೆಡಿ ಆಗುದು ಇದು? ಹ್ಮ್
ಈಗ ಕಲಿತ ಹುಡುಗರೆಲ್ಲ ಮನೇಲಿ ಅವರು ಆಚರಣೆಯವರಾಗಿರ್ತಾರೆ, ಅವರಿಗೆ ಒಳ್ಳೆ ಇದು ಬೆಳ್ತಂಗಡಿಯಲ್ಲಿ ಇದೆ, ಮತ್ತು ಸುಳ್ಯ, ಮುಳ್ಳೇರಿಯ ಕೆಲವು ಕಡೆ ಆಚಾರ್ಯವರು ಮಾಡಿ ನಮ್ಮ ನಾವು ಡೈರೆಕ್ಟ್ ಮಾಡಿಸೋದು ಅವ್ರಿಗೆ.
ಎಲ್ಲೆಲ್ಲಿ? ಮಿಲಾವು ಕತ್ತಿ ಅಂತ ಏನೋ ಹಾಕಿದ್ರಿ, ಏನದು ಮಿಲಾವು?
ಮಿಲಾವ್ ಅಂದರೆ ಕಬ್ಬಿಣ ಅಂದರೆ ಒಂದು ಕಬ್ಬಿಣವನ್ನು ಅದನ್ನು ಬಿಸಿ ಮಾಡಿ ಅದನ್ನು ಚಂದ ಗುದ್ದಿ ಅದಕ್ಕೆ ಒಳ್ಳೆ ನೀರಿನ ಟೆಂಪರಾಂಶ ಕೊಡುವಂಥ ಕತ್ತಿಗಳೇ ಮಿಲಾವು. ಒಳ್ಳೆ ಮಿಲಾವ್ ಅಂದರೆ ನಮ್ಮ ಈ ಕಬ್ಬಿಣದಲ್ಲಿ ನೈನ್ ಒನ್ ಸಿಕ್ಸ್ ಬಂದಾಗೆ ಹಾಗೆ.
ಹ್ಮ್ ಹಾ ಮತ್ತೆ ಇದನ್ನ ಎಂತದ ತೆಂಗಿನ ಚಿಪ್ಪಿನಲ್ಲೇ ತೊಳಿಬೇಕು, ಆ ನಂತರ ಎಣ್ಣೆ ಹಾಕ್ಬೇಕು.
ಅದು ಅದು ಪಾತ್ರೆಗಳು ಮಾತ್ರ, ಕತ್ತಿಗಳಲ್ಲ, ಪಾತ್ರೆಗಳು. ಈ ಈ ಯಾಕೆಂದರೆ ಇದು ಸ್ಟೀಲ್ ಪಾತ್ರೆಯಲ್ಲಿ ತೊಳೆಯುವ ಹಾಗೆ ಇಲ್ಲ.
ಯಾಕೆ ಯಾಕೆ ಸ್ಟೀಲ್ ಇದರಲ್ಲಿ?
ಹ್ಮ್ ಅದು ಈ ಈ ಪಾತ್ರೆಯ ರುಚಿಯನ್ನು ತೆಗಿ ತೆಗೆಯುತ್ತದೆ, ಕಳೀತದೆ ಅದನ್ನು.
ಹಾ ಹಾ
ಈಗ ಮೊದಲೆಲ್ಲ ತೆಂಗಿನ ನಾರಲ್ಲಿ ಉಜ್ಜುವಂಥ ಪದ್ಧತಿಗಳಿತ್ತು. ಬರಂಬ ಬ್ರಾಹ್ಮಣರ ಮನೇಲಾಗಲಿ, ಯಾವುದೇ ಜಾತಿ ಮನೇಲಾಗಲಿ, ಸೆಟ್ರು ಎಲ್ಲ ಮನೇಲಿ ಹಂಗೆ ಇತ್ತು. ಈಗ ಅಂದರೆ ಈ ಪಾತ್ರೆಗಳಿಗೆ ನಾವು ಹೊಸ ಸಿಸ್ಟಮ್ ತಂದಿದ್ದೀವಿ ಇದಕ್ಕೆ. ಈ ಇದರಲ್ಲಿ ಮಾಡಿದರೆ ನಿಮಗೆ ಆ ರುಚಿ ಸಿಗುತ್ತೆ ಮತ್ತು ಆ ಪಾತ್ರೆ ಕೂಡ ಬಾಳಿಕೆ ಬರುವಂತೆ ಇರ್ತದೆ.
ಪಾತ್ರೆ ಕೂಡ ಬಾಳಿಕೆ ಬರ್ತದೆ.
ಹ್ಮ್
ಈಗ ಇಲ್ಲಿ ಎಂತದ ಕೆಲವು ಹಾಕಿದ್ರೆ ತೋಟ್ರೆ ಚೂರಿ, ತೋಟ್ರೆ ಚೂರಿ ಅಂದ್ರೆ
ತೋಟದ ಚೂರಿ ಅಂದರೆ ಇದು ಅರತ ಕತ್ತಿಗಳು, ಅರದ ಕತ್ತಿ, ಇದು ತೋಟ ಚೂರಿಗಳು ಅಂತ ಬರುತ್ತೆ.
ಹಾ
ಈ ಹರ ಫೈಲ್ ಕತ್ತಿಗಳಂದ್ರೆ ಅದೆಲ್ಲ ಲೋ ಬಜೆಟ್ ಇದು, ಇದಂದ್ರೆ ಒಳ್ಳೆ ಬಜೆಟ್ ಇರುತ್ತೆ.
ಹಾ
ಆದರೆ ಇದು ಕತ್ತಿ ಗ್ಯಾರಂಟಿ ಆಗಿರುತ್ತೆ.
ಹಾ ಓಕೆ
ಇಲ್ಲೆಲ್ಲ ಕೊಂಡೋದವರೇ ನಮ್ಮಲ್ಲಿ ಪುನಃ ಪುನಃ ಬಂದು ಇಸ್ಕೊಂಡು ಹೋಗ್ತಾರೆ.
ಓಕೆ, ಹೇಗಿದೆ ಜಾತ್ರೆ ಹೇಗಿದೆ?
ಜಾತ್ರೆ ಪರವಾಗಿಲ್ಲ ಸರ್.
ಹಾ
ಈ ಸಲ ಜನ ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಮಳೆ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ.
ಹಾ
ಒಂದು ಎರಡು ಮೂರು ದಿವಸದಿಂದ ಬಿಸಿಲೆಲ್ಲ ಬರ್ತಾ ಇದೆ. ಇನ್ನು ಮುಂದೆ ಹೇಗೆ ಉಂಟು ನೋಡಿಲ್ಲ.
ರೆಸ್ಪಾನ್ಸ್ ಜನಗಳದ್ದು?
ಪರವಾಗಿಲ್ಲ ಸರ್, ನಮ್ಮಲ್ಲಿ ಪರಿಚಯ ಇರುವವರು ಬಂದು ನಮ್ಮಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ಅವ್ರಿಗೆ ಬೇಕಾದ ತಗೊಳ್ತಾರೆ. ಮಾತ್ರ ಚರ್ಚೆ ಮಾಡೋದೆಲ್ಲ ಕಡೆ ಇರೋದೇ, ಆದರೆ ಅವರಿಗೆ ಬೇಕಾದಷ್ಟು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಡ್ತೇವೆ.
ಓಕೆ, ಇನ್ನು ಇಷ್ಟೆಲ್ಲ ಆಯ್ತಲ್ಲ, ಎಷ್ಟು ದಿನ ಇದ್ದೀರಿ?
ಈಗ ನಾವು ಇಪ್ಪತ್ತು ತಾರೀಕು ತನಕ ಇರ್ತೇವೆ. ನಾವು ಹದಿನಾಲ್ಕು ತಾರೀಕಿಗೆ ಎಂಟ್ರಿ ಆಗಿದ್ದೇವೆ, ಶಾಪ್ ಹಾಕಿದ್ದೇವೆ, ಇಪ್ಪತ್ತು ತಾರೀಕು ತನಕ ಇರ್ತೇವೆ ನಾವು.
ಯಾರಾದ್ರೂ ಬೇಕಾದ್ರೆ ಇಪ್ಪತ್ತನೇ ತಾರೀಕು ತನಕ ಬಂದು ಇಲ್ಲಿ ತೆಗೆದುಕೊಳ್ಬಹುದು. ಆ, ನೋಡಿ ಎಲ್ಲ ನೋಡ್ತಾ ಇದ್ದಾರೆ. ಆ, ಎಲ್ಲ ಎಂಚ ಎಂಚ ಉಂಡು ಎಂಚ ಉಂಡು ಅವು ರೇಟಾ ಐಕಮ್ಮ ಹೆಂಗ್ ಗೊತ್ತುಜಿ.
ಪ್ರತಿ ಜಾತ್ರೆ ನಾವು ಬರ್ತೇವೆ, ಎಲ್ಲ ಇದರಲ್ಲಿ ಕಂಬಳದಲ್ಲಿ ಬರ್ತೇವೆ, ಕೃಷಿ ಮೇಳಕ್ಕೆ ಬರ್ತೇವೆ, ಮತ್ತು ಜಾತ್ರೆಗಳಿಗೆ ಮೈನ್ ಆಗಿ.
ಜಾತ್ರೆ ಒಂದು ವಿಶೇಷ ಸ್ಟಾಲ್ನಲ್ಲಿ ಒಂದಾಗಿರುವಂತಹ ಈ ಸ್ವಂತ ತಯಾರಿಕೆಯ ಮಿಲಾವು ಕತ್ತಿಗಳಿಗೆ ಡಿಮ್ಯಾಂಡ್ ಜಾಸ್ತಿ. ಬಹಳಷ್ಟು ಜನ ಮಿಲಾವಿನ ಕತ್ತಿಗಳನ್ನ ತೆಗೆದುಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಸರ್ ನಮಸ್ತೆ, ಎಂತ ತಗೊಂಡ್ರಿ?
ನಾವು ಕತ್ತಿ, ಬಾಣಲೆ, ಸಣ್ಣ ಬಾಣಲೆ ಅದೆಲ್ಲ ತಗೊಳ್ತಾ ಇದ್ದೇವೆ.
ಎಲ್ಲ ತಗೊಳ್ತಿದ್ದೀರಿ. ಎಷ್ಟು ಇಷ್ಟ ಆಯ್ತು?
ತುಂಬಾ ಇಷ್ಟ ಆಯ್ತು. ಇದೇ ಫಸ್ಟ್ ಟೈಮ್ ನೋಡಿದ್ದು.
ಹಾ, ಫಸ್ಟ್ ಟೈಮ್ ನೋಡಿದ್ದು.
ಮೊನ್ನೆ ನೋಡಿ ಹೋಗಿದ್ದೆ, ಮನೆಯವರು ಬಂದು ತಗೊಳ್ಳುವ ಅಂತ.
ಹಾ, ಅದು ಯಾಕೆ ಅಲ್ಲ?
ಅದ್ಯಾಕೆ ಸೆಲೆಕ್ಟ್
ಈಗ ನೋಡಿ ಮೇಡಮ್ ನಮಸ್ತೆ.
ನಮಸ್ತೆ.
ಇದು ನೋಡಿ ಮೊನ್ನೆ ನೋಡಿ ಹೋಗಿದ್ರಂತೆ, ನೀವು ಬರದೆ ತಗೊಳ್ಳೋಂಗಿಲ್ಲ. ಈ ಕತ್ತಿ ಬರದೆ ತನ್ನಾಗ ಒಂಚೂರು ಜೋರ ಜಾಗ್ರತೆ ಹೊಡೋದ.
ಕತ್ತಿ ಅಲ್ಲ ಅಲ್ಲ ಬಾಣಲೆ ಬಾಣಲೆ ಎಲ್ಲ ಅಡಿಗೆ ಮಾಡುದು ನಾವಲ್ಲ.
ಹಾ ಹಾ ಹಾಗೆ ಅಲ್ಲ, ಈಗ ನೀವು ಕತ್ತಿ ಆದ್ರೂ ತಗೊಂಡು ಹೋಗ್ಬೋದಿತ್ತಲ್ಲ ಮೊನ್ನೆ ನೋಡಿ.
ಕತ್ತಿ ಉಪಯೋಗ ಅವರಿಗೆ ಹೆಚ್ಚಾಗಿ ಮನೆಯಲ್ಲಿ
ಮೇಡಮ್ ಹೇಗುಂಟು?
ಒಳ್ಳೇದುಂಟು. ನಂಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಹೇಗೆ ಉಂಟು ಎಂತ ಉಪಯೋಗ ಮಾಡಿಯೇ ನೋಡ್ಬೇಕಷ್ಟೇ. ಅದೇ ಮಿಲಾವು ಅದೆಂತ ನಂಗೆ ಅದ್ರ ಬಗ್ಗೆ ಎಂತ ಗೊತ್ತಿಲ್ಲ.
ಅದನ್ನೆಲ್ಲ
ಹಾ
ಒಳ್ಳೇದು ಅಂತ ಹೇಳುದು ಕೇಳಿದ್ದೇನೆ, ಹಾಗೆ
ಹಾ
ಹೋಗಿ ಉಪಯೋಗ ಮಾಡಿ ನೋಡ್ಬೇಕಿನ್ನು.
ಸ್ವಲ್ಪ ನೋಡುವ ಅಂತ.
ನೋಡ್ಬೇಕು. ಈಗ ಎಂತೆಲ್ಲ ತಗೊಳ್ತಿದ್ದೀರಿ?
ಕಬ್ಬಿಣದ್ದು ಒಳ್ಳೇದು ಅಂತ. ಒಂದು ಬಾಣಲೆ ಮತ್ತೆ ಒಂದು ಒಗ್ಗರಣೆ ಹಾಕುವ ಸೌಟು.
ಸೌಟು ಬೇರೆ ಈ ಕತ್ತಿ ಎಲ್ಲ ನೋಡ್ತಾ ಇದ್ದೀರಿ?
ಕತ್ತಿ ನೋಡ್ತಾ ಇದ್ದೇವೆ.
ನೋಡ್ತಾ ಇದ್ದೇವೆ.
ಹಾ, ಖುಷಿ ಆಯ್ತು.
ಖುಷಿ ಆಯ್ತು, ಖುಷಿ ಆಯ್ತು.
ಒಳ್ಳೆ ಬಾರ್ ಎಲ್ಲ ಉಂಟಲ್ಲ?
ಹಾ,
ಹಾ, ಉಂಟು.
ಬಾರ್ ಒಳ್ಳೆ ಬಾರ್ ಉಂಟು.
ಒಳ್ಳೆ ಕಾಣ್ತದೆ.
ಈ ನಾನ್ ಸ್ಟಿಕ್ ಗಿಂತ ಇದು ಒಳ್ಳೇದು, ಇದು ಕಬ್ಬಣ ಪ್ಯೂರ್ ಅಂತ ಹೇಳ್ತಾರೆ,
ಹೌದು, ಹಾಗೆ ಹೇಳ್ತಾರೆ.
ಅದಕ್ಕೆ ತಗೊಳ್ಳೋದಾ?
ಹಾಗೆ ನೋಡುವ.
ಎಲ್ಲಿಯವರು ನೀವು?
ನಾವು ಇಲ್ಲಿ ಬುಳ್ಳೇರಿಕಟ್ಟೆ.
ಓಕೆ ಸರ್, ಹೇಗೆ ಉಂಟು ಜಾತ್ರೆ?
ಹಾ, ಜಾತ್ರೆ ಬಾರಿ ಒಳ್ಳೇದುಂಟು.
ಭಾರಿ ಒಳ್ಳೇದುಂಟು. ಗಮ್ಜಲ್ ಗಮ್ಜಲ್.
ರಾಮ ರಾಮ.
Thank you. ಎಂಜಲ್ಲಾರ ತಿರುಗಲೆ ದಾಯ್ದ ರಾತ್ರಿ ಅವು ರಡ್ಡ್ ಕತ್ತಿದುಲೇ ಕತ್ತಿ ಎಂಚ ಉಂಟು?
ಉಂದಲ್ಲ ಬಿಸತ್ತಿ ಇಂತ ತನಕ ಅಂದು ಎಡ್ಡೆ ಬಿಸತ್ತಿ ಎಡ್ಡೆ ಉಂಡು. ಒಂದು ಒಂದು ಅರತ್ತ ಬಿಸತ್ತಿ ಎಡ್ಡೆ ಉಂಟು.
ಹಾ, ಅರ ಎಡ್ಡಂಡ ಅವು ಮಿಲಾವದ ಕತ್ತಿ ಉಂಡು ಆಯ್ತಾ?
ಆರ ಎಡ್ಡೆ ಎಡ್ಡೆ ಹಾಂ ಅದೇ ಅವು ಎಂಚಿನ ಗೊತ್ತಿಜ್ಜಂಕೆ ಎಂತ ಯೂಸ್ ಮಲ್ತಿದ್ದೇನೆ.
ಹಾ ಹಾ ಹ್ಮ್ ಎಡ್ಡಂಡ ದಾಯ್ತೆ ಕಾಪುಣದು.
ಈ ಕತ್ತಿ ಎಡ್ಡೆ ಉಂಟು. ಹಾಂ, ಎಂದು ಕೋರಿ ಕೊಯ್ಯರ, ಪಂಜಿ ಕೊಯ್ಯರ ಮಂತೆಲ್ಲ ಉಪಯೋಗ ಅನ್ಕೊಳ್ಳಿ.
ಹಾ ಹಾ ಮಾತೆ ಕ್ಲಾಪುಂಡ ಒಯ್ಕ್
ಹಾಂ, ಕೋರಿ ಪಂಜಿ ಕೊಯ್ಯರ ಅಂತ ಉಪಯೋಗ ಆಪುಂಡು.
ಬಾರಿ ನೀತಿ ಎಲ್ಲ ಯಾವ ಐಕ್ ಅವು ಬಾರಿ ಮಲ ಗಟ್ಟಿ ಗಟ್ಟಿದ ಮಾಸದೆ ಯಾವ ನರ್ಕ.
ಹಾಂ, ಯಾവുಂಡು ಯಾವುಂಡು ಸೊ ಐಟ್ ಮಲ್ಲದೆ ನೋಡು. ಇದೆಯಪ್ಪ ಪಂಜಿಗೆ ಅಂತ ಎಂದು ಯಾವ ಆ ನರಕ ಮುಖ
ಆ ದೆತೆ ಕೊಯ್ಯಲಿಗೆ ಹ್ಮ್ ದೆಪದೊನ್ಲೆ ದೆತೊಂಡರಾ ದೆತೊಂಡ್ರ ತು ದೆತೊಂಡರಾ ಎಂಚ ಉಂಡು?
ಎಂಚ ಏನು ಆಪೇರ್ ಒಂಜಿ ದೆತ್ತೊಂಡೆ, ಆಪೇರ್ ಒಂಜಿ ದೆತ್ತೊಂಡೆ. ಅವು ಎಡ್ಡೆ ಉಂಟು, ಎಡ್ಡೆ ಉಂಟು.
ಹಾ ಅಂದ.
ಸರಿ, ಎಡ್ಡೆ ಉಂಟು ಕತ್ತಿ, ಕತ್ತಿ ತೊಂದರೆ ಇಜ್ಜಿ.
ಓಕೆ ಓಕೆ ಓಕೆ.
ಹಾಂ, ಸೂಪರ್.
ಕತ್ತಿ ಸೂಪರ್ ಉಂಟು. ಹಾ ಸರ್ ನಮಸ್ತೆ, ಹೇಗುಂಟು?
ನಮಸ್ತೆ. ಈಗ ನೋಡ್ತಾ ಇದ್ದೇನೆ.
ಹಾ, ಯಾವ್ದು ನೋಡ್ತಾ ಇದ್ದೀರಿ?
ನಾವು ಅದು ಕತ್ತಿ ಬ- ಇದು ಬಾಳೆ ಎಲ್ಲ ತುಂಡು ಮಾಡಲಿಕ್ಕೆ.
ಬಾಳೆ ಎಲ್ಲ ತುಂಡು ಮಾಡ್ಲಿಕ್ಕೆ ಹೇಗೆ ಸರ್?
ಹಾಂ, ಬಾಳೆ ಎಲೆ
ಇದೊಂದು ಕತ್ತಿಯ ಶಾಪ್ ಹೇಗುಂಟು?
ಫಸ್ಟ್ ಕ್ಲಾಸ್ ಉಂಟು.
ಫಸ್ಟ್ ಕ್ಲಾಸ್, ಸೂಪರ್.
ಹಾಂ ಹಾಂ, ಸೂಪರ್.
ಹಾ, ಜೈ.
ಜೈ.
ಎಂಚ ಉಂಡು?
ಕತ್ತಿ ಎಡ್ಡೆ ಉಂಟು. ಅರತ್ತ ಕತ್ತಿ ಉಂದು, ಅರತ್ತವು ಇಂದು ಮಾಸ ಸಜಪ್ಯರ.
ಉಂದುದಾಯ್ತೆ ಕಾವು
ಹಾ, ಸಜಪ್ಯರ ಇದು ಫಸ್ಟ್ ಕ್ಲಾಸ್ ಪಂಜಿ ಸಜಪ್ಯರ ಅಂತ, ಕೋರಿ ಸಜಪ್ಯರ ಅಂತ ಫಸ್ಟ್ ಕ್ಲಾಸ್ ಕತ್ತಿ.
ಸಜಪ್ಪ್ಯಾರೆ. ಹಾ ಅಂಚ ಫಸ್ಟ್ ಕ್ಲಾಸ್ ಅದ
ಹಾ, ಎಡ್ಡೆ ಕತ್ತಿ.
ಎಡ್ಡೆ ಕತ್ತಿ, ಫಸ್ಟ್ ಕ್ಲಾಸ್ ಕತ್ತಿ.
ಒಂದು.
ಮಗೆ ಪನ್ಪೆ ಅಮ್ಮ ತವಟ್ಟು ಪೂರ ತಿನಿಯರ ಬಲ್ಲಿ
ಇಂಚಿತ್ತೇಟೆ ತಿನ್ನೋಡಿಗೆ ಇಂದು ಎಂಚ ಉಂಡು ಸೋಕುಜ
ಅಂದ್. ಸೋಕೊಂಡು ಅವೇ ದೋಸೆ ಲಕ್ಕೊಂಡ ಇಜ್ಜ ಅಂದ್ ಕೇನ್ನಾರೆಡೇನ್.
ದಾದ ಬಂಡೇರು
ಆರು ಆಪುಜಿ ಪನ್ಪೇರ ಕೊನೋತಾನಗ ಆಯ್ಜಿಂಡ.
ಆರು ಬಾರ್ ಪ್ಲೇಸಲ್ಲಿ ಆರ್ಪೇರು ಆತ ಆರ ನಂಬರ್ ಬರುಂಡು ದೆತ್ತೊಂದು.
ಅದ
ಹಾ ಎಂಚ ತೂನಾಗ ಎಂಚ ತೋಜುಂಡು?
ತೂನಗ ಒಂದು ತೋಜುಂಡು.
ಮಸ್ತ್ ಜನ ದೆತ್ತೋ ಏರಿಗದ.
ಅದ
ಹ್ಮ್ ಓಲ್ ಊರಿರ್ನ?
ಎನ್ನ ರಾಮಕುಂಜ.
ರಾಮಕುಂಜ.
ಆ
ಓ ಇಷ್ಟ ಅಂಡ್.
ಮಾತ ಇಷ್ಟ ಅಂಡ್ ಇಷ್ಟ ಅಂಡ ದಾನೆ ಅಂಡ್ ದೆಕ್ಕ ಪೂರ ಏನೋ ಒಂಜಿ ಬನಲೆ uppinangady ಇಟ್ಟು ಕೊನೊತ್ತೆ ಇಂಚಿನ ನಾಲ್ನೂರು ರೂಪಾಯಿ ಕೊರ್ತೆ.
ಹಾ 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 ಅಂದ.
ಹಾ ಐಟ್ ಚಕ್ಕುಲಿ ಕಾಯ್ಪುನ, ವಡೆ ಕಾಯ್ಪುನ, ಪೂರಿ ಕಾಯ್ಪುನ ಪೂರ ಮನ್ಪು.
ಹಾ ಆಪುಂಡು ಸೋಕಾಪುಂಡು ರುಚಿ ಆಪುಂಡು.
ಆಪುಂಡು ಆಪುಂಡು ಸೊಗ ಆಪುಂಡು, ರುಚಿಲ ಆಪುಂಡು.
ಐನ ಎಂಚನ ದೆಕ್ಕುನವರ ಅಂಚನೆನಾ ಇದು ಎಣ್ಣೆ ಬರ
ಎಣ್ಣೆ ಪೂರ ಈಗನ ಲಿಕ್ವಿಡ್ ಪಾಡ್ದು ದೆಟ್ಟು ಸ್ಪಂಜಿಡ್ ದೆಕ್ಕುಬೋ.
ಅಂಚೆ ದೆಕ್ಕೆರೆ ಬಲ್ಲಿಗೆ ತಾ ಅವಲೆ ಅಂಚೆ ದೆಕ್ಕೆರೆ ಬಲ್ಲಿಗೆ ಐನ್ ಒಂದೆಟ್ ನಮ್ಮ ತಾರಾಯ್ದ ಚೆಪ್ಪುಡೆ ದೆಕ್ಕೊಡಿಗೆ.
ಹಾ ಹಾ ಅನ ಸ್ಕ್ರಬ್ಬರ್ ಉಜ್ಜು ಉಜ್ಜುಜಿ ಸರಿಗೆ ಬರ್ಪುಂಡತ ಐಟ್ ಉಜ್ಜುಜಿ.
ಹಾ ಹಾ ಹಾ
ಎಂಕಿತ ದೋಸೆದ ಕಾವಳಿ ಬೋಡಿತ್ತನ ಬೋಡು
ಒಂಜಿ ಬೋರ್ಡ್ ಆತ. ಓ ಈ ಸರ್ತಿ ಕೊನೊಪ್ಪುನೆ ದೋಸೆ ಮಲ್ಪುಣ್ಣೆ. ಹಾವು
ನೀರ್ ದೋಸೆ ತವಟ್ಟು ಮಂತನಲ್ಲ ಒಂದೇ ಸಮಯನ ತವಲ ಪೋಪುಂಡು. ಆಜಿ ನೂದು ರೂಪಾಯಿ ಕೊರುತು ಒಂಜಿ ತವ ಕೊನೊಂತ ಅತ್ತೆ.
ಆಯ್ದು ಮುನ್ನೂತ್ತೈವ ನಾವು ಕೊಡ್ತು ಉಂದೆತ್ತನೊಲ್ಲೆತ
ಎನ್ನ ಕೊನತ್ತನ ದೋಸೆ ತವ ಇಟ್ಟು ಲಕ್ಕುಜಿ ಅಂದ್ ಇತ್ತೆ ಬೇಜಾರ ಆತಂದ ಅಂದ್.
ಮಂಡೆ ಹೆಚ್ಚ. ಹಾವು ಎಂಚ ಎಡ್ಡುಂಡ ತೂನ ಖುಷಿ ಆವುಜ ಹನ್
ಎಡ್ಡೆ ಉಂಡು ತೂನ ಖುಷಿ ಆಪುಂಡು. ದೋಸೆ ಲಕ್ಕುಂಡ ಇಜ್ಜ ಅನ್ಬೋಡು ಆಯ್ನ.
ಹ್ಮ್
ಹ್ಮ್.
ಅಜ್ಜಿ ಎಂಚ ಉಂಡು?
ಆಯ್ತವು ಮನೇಲಿ ಎಡ್ಡೆ ಉಂಟು.
ಬಾನಲೆ ಎಡ್ಡುಂಡ ತುಕವರ ದೇರ್ಪ್ಲೆ ಎಡ್ಡುಂಡ?
ಹ್ಮ್.
ಆ
ಬನಾನ ಎಡ್ಡೆ ಉಂಟಪ್ಪ.
ದೆತನ್ಗಂದ ಆಪುಂಡ
ಎಂಕುಂಡು ಮುರಾನಿ ಕೊಂಡೋಯಿನ.
ಉಂಡ ಮುರಾಣಿ ಹೊಣತಾರ ಎಡ್ಡೆ ಉಂಡು. ಏನ ಬುದಾರ
ಬುಧಾರ ಎಂಚಿನ ಎಂಕೊಂತಿದ್ದಿ ಎನ್ನ ಕಮಲ
ಈರ್ನ? ಹಾ ಹಾ ಓಲು ಓರು
ಎಂಚ ಪೋಡು.
ಅಂಚಿ ಬೋಡು ಬಂಡ ಮೇಟೆ ಬಾರಿ ಸೋಕುದ ಬಣಲೆ ಅಪ್ಪದ ಕಾವಲಿ ಎಡ್ದು ಬೊಕ್ಕ ಸೂಪರ್ ಸೂಪರ್ ಕತ್ತಿಲು ಬೋಡ್ದಂಡ ಜಾತ್ರೆಗೆ ಬಲೆ. ಒಂಜಿ ರಡ್ಡ ಒಂಜಿ ರಡ್ಡು ಮೂಜಿ ಅಂಗಡಿಲು ಮಿಲಾವುದ ಕತ್ತಿದ ಒಂಜಿ ಅಂಗಡಿಯಿಂದ ಮೂಲು ಮೂಲುಂಡು. ಈರ್ನ ಪುದರಂಚ ಸರಿ ಮಣಿಕಂಟೇರ್ನ ಅಂಗಡಿ ಮಿಲಾವುದ ಕತ್ತಿ ಮಣಿಕಂಟೇರ್ನ ಅಂಗಡಿ ಮೂಲು ಬತ್ತೆ ಕೇಂಡಾಂಡ್ ರಪಕ್ಕಂದು ಕೊರ್ಪೇರು. ಬೋರ್ಡ್ ಬೋರ್ಡ್ ಐನ ಪೂರ ಉಂಡು. ಉಂದೇ ಸ್ವಂತ ತಯಾರಿಕೆ ಮಿಲಾವು ಕತ್ತಿಂದುಂಡು ಅತೆ ಇಡೇ ಬತ್ತಂದಾಂಡ್. ಕೆಲವು ದಕ್ಕಲು ಪನ್ಪೇರು ಒಂದು ಬಾರಿ ಎಡ್ಡೆ ಅಂದ್ ಎಡ್ದು ಬೊಕ್ಕ ಒಂದೇನು ದೆತೊಂದು ಪೋಣದನ ನಾನ್ ಸ್ಟಿಕ್ಡ್ ಒಂಜಿ ಆ ನಾನ್ ಸ್ಟಿಕ್ಡ್ ಮಲ್ತಂದಾಂಡ ಪೋಡಿಗೆ ಆಪುಂಡು ಅಂಡ ಒಂದು ಆರೋಗ್ಯಗ್ಲ ಎಡ್ಡೆ ಅಂದ್ ಈ ಮಿಲಾವುದ ಕತ್ತಿದ ಅಂಗಡಿದ ಎದುರುಡು ಮಸ್ತ್ ಜನ ಸೇರ್ದನೆ ತೂದೆ ಅಂಕ್ಲಿ ಈ ಸ್ಟೋರಿ ಮಲ್ತೊಂದುಲ್ಲ. ಮಿಲಾವುದ ಕತ್ತಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಅಂತ ಪನೋಲಿ. ಅಂಚ ಮಾತ ಖುಷಿ ಇಟ್ಟು ಬರ್ತದೆ ಕತ್ತಿ ತೂಪೇರು ಮಿಲಾವುದ ಕತ್ತಿದೆ ತೊನ್ವೇರು ಬಾನಲ್ಲದೆ ತೊನ್ವೇರು ಬೊಕ್ಕ ಈ ಕಾಯ್ಪುನ ಪೂರ ಕೆಲವು ಪೂರ ಐಟಮ್ ಉಂಟು ಮಾತ ದೆತೊಂದು ಖುಷಿ ಇಟ್ಟು ಪೋಂದುಲ್ಲೇರು. ಸುಮಿತ್ರ ಉಂಟು ದಾಮೋದರ ದೊಂಡಲ suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.